ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಬಿಳಿಗಿರಿ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವ ನಿನ್ನೆ ನೆರವೇರಿತು. ಚಂಪಕಾರಣ್ಯ ಕ್ಷೇತ್ರವೆಂದು ಪ್ರಸಿದ್ಧವಾಗಿರುವ ಸೋಲಿಗರ ಆರಾಧ್ಯ ದೈವ ನೆಲೆಸಿರುವ ಬಿಳಿಗಿರಿ ರಂಗನಬೆಟ್ಟದಲ್ಲಿ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಬಿಳಿಗಿರಿ ರಂಗನಬೆಟ್ಟದಲ್ಲಿ ವರ್ಷಕ್ಕೊಮ್ಮೆ ಚಿಕ್ಕ ಜಾತ್ರೆ ಮತ್ತು ದೊಡ್ಡ ಜಾತ್ರೆ ನಡೆಯುವ ವಾಡಿಕೆ ಇದ್ದು, ನಿನ್ನೆ ದೊಡ್ಡ ತೇರಿನ ಜಾತ್ರೆ ನಡೆಯಿತು. ಗೋವಿಂದನ ನಾಮಸ್ಮರಣೆ ಮಾಡುತ್ತಾ ಸಾವಿರಾರು ಭಕ್ತರು ರಥದ ಎರಡೂ ಬದಿಯ ಹಗ್ಗವನ್ನು ಎಳೆದು ಪುನೀತ ಭಾವ ಮೆರೆದರು. ಕಲ್ಯಾಣೋತ್ಸವ, ಪ್ರಸ್ಥಾನ ಮಂಟಪೋತ್ಸವ ಮೊದಲಾದ ಧಾರ್ಮಿಕ ವಿಧಿವಿಧಾನಗಳು ಜರುಗಿದವು. ಬ್ರಹ್ಮರಥೋತ್ಸವದ ಹಿನ್ನೆಲೆಯಲ್ಲಿ ಕಾಡಿನ ಅನೇಕ ಪೋಡುಗಳಿಂದ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಸೋಲಿಗರು ಆಗಮಿಸಿ ಬಿಳಿಗಿರಿ ರಂಗಪ್ಪನಿಗೆ ಭಕ್ತಿ ಸಮರ್ಪಿಸಿದರು. ಮಹಾರಥೋತ್ಸವಕ್ಕೆ ಜಿಲ್ಲೆಯಿಂದ ಮಾತ್ರವಲ್ಲದೆ ಬೆಂಗಳೂರು, ಮೈಸೂರು, ಮಂಡ್ಯ ಹಾಗೂ ನೆರೆಯ ತಮಿಳುನಾಡು, ಕೇರಳ, ಆಂಧ್ರಪ್ರದೇಶದಿಂದಲೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ರಥಾರೂಢ ಬಿಳಿಗಿರಿ ರಂಗನ ದರ್ಶನ ಪಡೆದರು. ದೂರದರ್ಶನದೊಂದಿಗೆ ಭಕ್ತರಾದ ಶ್ರೀನಿವಾಸರಾವ್ ಮೂಲತಃ ಆಂಧ್ರಪ್ರದೇಶಕ್ಕೆ ಸೇರಿದವರಾಗಿದ್ದು, ಪ್ರತಿ ವರ್ಷ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿದ್ದು ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರೆಯುತ್ತಿದೆ. ರಥಕ್ಕೆ ದವಸ ಧಾನ್ಯ ಹಣ್ಣುಗಳನ್ನು ಅರ್ಪಿಸಿ ಸಮೃದ್ಧಿಗಾಗಿ ಪ್ರಾರ್ಥಿಸುವ ವಿಶಿಷ್ಟ ಆಚರಣೆ ಇದೆ ಎಂದರು.
దేవుడికి సమృద్ధిగా పంటలు పండించేటట్టుగా జనాలు అందరూ కోరుకుంటుంటారు. అందువల్ల మేము ఇక్కడికి ప్రతి సంవత్సరం వస్తుంటాం. దేవుడి దర్శనం జరుగుతూ ఉంటుంది.
ಭಕ್ತರಾದ ನಿರಂಜನ್ ತಮ್ಮ ಮಗನಿಗೆ ಇತ್ತೀಚೆಗೆ ವಿವಾಹವಾಗಿದ್ದು, ಮನೆ ದೇವರಾದ ಬಿಳಿಗಿರಿ ರಂಗನಾಥ ಸ್ವಾಮಿಯ ದರ್ಶನಕ್ಕೆ ನವದಂಪತಿಗಳನ್ನು ಕರೆತಂದು ಹಣ್ಣು ಜವನ ಅರ್ಪಿಸಿ ಹರಕೆ ತೀರಿಸುವುದಾಗಿ ತಿಳಿಸಿದರು.
ಅವರ ಎಳ್ಳು ಇದು ಹಣ್ಣು ಮತ್ತು ಜವನವನ್ನು ಈ ದಿನ ಸಮರ್ಪಿಸುವುದಕ್ಕೋಸ್ಕರ ಬಂದಿದ್ದೀವಿ. ಈ ದಿನ ಬೆಳಗಿನ ಸ್ವಾಮಿ ತೇರು ನಡೀತಿದೆ.
ಮತ್ತೋರ್ವ ಭಕ್ತರಾದ ಯರಿಯೂರು ಗ್ರಾಮದ ನಾಗೇಂದ್ರ ಪ್ರತಿ ವರ್ಷ ರಥೋತ್ಸವ ಸಡಗರ ಸಂಭ್ರಮದಿಂದ ನಡೆಯುತ್ತದೆ. ರೈತರು ತಮ್ಮ ಫಸಲು ಸಮೃದ್ಧಿಯಾಗಲೆಂದು ದವಸ ಧಾನ್ಯ ಅರ್ಪಿಸುವರು. ನವಜೋಡಿಗಳು ಸಂತಾನ ಪ್ರಾಪ್ತಿಗೆ ಹರಕೆ ತೀರಿಸುವ ಪ್ರತೀತಿ ಇದೆ ಎಂದು ಹೇಳಿದರು.
ಒಂದು ಖುಷಿಯನ್ನ ನೀಡುತ್ತೆ ಭಕ್ತರಿಗೆ. ಹಾಗಾಗಿ ಈ ಒಂದು ಜಾತ್ರೆ ವಿಶೇಷತೆಯನ್ನ ನಾವು ಕಾಣ್ಬೋದು. ಈ ದಿನ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಒಂದು ವೈಭೋಗದಿಂದ ಈ ಜಾತ್ರೋತ್ಸವ ನಡೆದಿದೆ.
ಪ್ರಧಾನ ಅರ್ಚಕ ನಾಗೇಂದ್ರ ಭಟ್ 9 ದಿನಗಳ ಇತಿಹಾಸ ಪ್ರಸಿದ್ಧ ಬಿಳಿಗಿರಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ವಿವಿಧ ಆಚರಣೆಯಲ್ಲಿ ಬ್ರಹ್ಮರಥೋತ್ಸವ ನಡೆಯಿತು. ನಂತರ ಮಂಟಪೋತ್ಸವ ನಡೆದಿದೆ. ವಿವಿಧ ಭಾಗಗಳಿಂದ ಆಗಮಿಸುವ ರೈತರು ತಾವು ಬೆಳೆದ ಫಸಲನ್ನು ತೇರಿಗೆ ಎರಚಿ ಸಮೃದ್ಧಿ ಸಿಗಲಿ ಎಂದು ಪ್ರಾರ್ಥಿಸಿದರು ಎಂದು ವಿವರಿಸಿದರು.
ಬ್ರಹ್ಮರಥೋತ್ಸವದ ಸಂದರ್ಭದಲ್ಲಿ ಭಕ್ತಾದಿಗಳು ಬೆಳೆದಿರ್ತಕ್ಕಂತಹ ದವಸ ಧಾನ್ಯಗಳನ್ನ ತೇರಿಗೆ ಎರಚಿ ಅವರಿಗೆ ಅದೊಂಥರ ರೂಢಿ ಸಂಪ್ರದಾಯದಂತೆ ನಡ್ಕೊಂಡ್ ಬಂದಿದೆ.
ಶಾಸಕ ಎಆರ್ ಕೃಷ್ಣಮೂರ್ತಿ ಬಿಳಿಗಿರಿ ರಂಗನಬೆಟ್ಟಕ್ಕೆ 500 ವರ್ಷಗಳಿಗೂ ಮೀರಿದ ಇತಿಹಾಸವಿದ್ದು, ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಆಡಳಿತಗಳ ಸಹಕಾರದಿಂದ ಅಗತ್ಯ ಮೂಲ ಸೌಕರ್ಯಗಳನ್ನು ಕಲ್ಪಿಸಲಾಗಿದೆ. ಪ್ರಸಿದ್ಧ ಯಾತ್ರಾ ಕ್ಷೇತ್ರ ಮಾತ್ರವಲ್ಲದೆ ಪ್ರವಾಸಿ ತಾಣವೂ ಆಗಿದ್ದು, ಇಲ್ಲಿನ ಸಮಗ್ರ ಅಭಿವೃದ್ಧಿಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದು ಹೇಳಿದರು.
ಪ್ರಾರ್ಥನೆಯನ್ನ ದೇವರ ಸನ್ನಿಧಿಯಲ್ಲಿ ಮಾಡಿಕೊಂಡೆ. ವಿಶೇಷವಾಗಿ ಅಭಿವೃದ್ಧಿಯನ್ನು ಹೊಂದುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಪ್ರವಾಸೋತ್ಸವ ಸಚಿವರಾದ HK Patil ಅವರಲ್ಲಿ ನಾನು ಪ್ರಾರ್ಥಿಸಿಕೊಂಡು ಇದರ ಸಮಗ್ರ ಅಭಿವೃದ್ಧಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೇನೆ.